ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡೋದ್ರಲ್ಲಿ ಇಲ್ಲಿ ನೋಡಿ, ರಾಜ್ಯಶಾಸ್ತ್ರದಲ್ಲಿ ಅಧ್ಯಾಯ ಇಪ್ಪತ್ಮೂರು ಸ್ಥಳೀಯ ಸ್ವಯಂ ಸರ್ಕಾರಗಳು. ಓಕೆ ರೈಟ್, ಈ ಒಂದು ಅಧ್ಯಾಯದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಈ ಒಂದು ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನಕ್ಕೆ, ಕನ್ನಡಕ್ಕೆ ಸಂಬಂಧಪಟ್ಟ ಅಭ್ಯಾಸ ವಿಡಿಯೋ ಅಂತ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಯಾವ ರೀತಿ ನೋಡ್ಬೇಕು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳಂತ ನೋಡ್ತೇವೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಓಕೆ, ಮೊದಲನೇ ಒಂದು ಬಿಟ್ಟ ಸ್ಥಳ, ಪ್ರಸ್ತುತ ಚಾಲ್ತಿಯಲ್ಲಿರುವ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯು ಜಾರಿಯಾದ ವರ್ಷ. ಯಾವ ವರ್ಷ ಜಾರಿ ಆಯ್ತು ಅಂದ್ರೆ ಏನ, ಇದು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಜಾರಿ ಆಯ್ತು ಅಂತಕ್ಕಂಥದ್ದು. ಓಕೆ, ಆ ಅಂದ್ರೆ ಎರಡನೇ ನೋಡಿ, ಗ್ರಾಮದ ಎಲ್ಲಾ ಮತದಾರರು ಪಾಲ್ಗೊಳ್ಳಬಹುದಾದ ಗ್ರಾಮದ ಮಂಡಳಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಏನಂತ ಕರೆಯಲಾಗ್ತದೆ ಅಂದ್ರೆ ನೋಡಿ, ಗ್ರಾಮ ಸಭೆಗಳು. ಓಕೆನಾ? ಮೂರನೇದು, ತಾಲೂಕು ಪಂಚಾಯಿತಿಗಳಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನು ಆಯ್ಕೆ ಮಾಡುವಾಗ ಡ್ಯಾಶ್ ಕ್ರಮವನ್ನು ಅನುಸರಿಸಲಾಗುತ್ತದೆ. ಇದು ಯಾವ ಕ್ರಮ ಅಂತಾರೆ ಇದಕ್ಕೆ? ಪರ್ಯಾಯ ಕ್ರಮ, ಪರ್ಯಾಯ. ಓಕೆ, ಆ ನಂತರ ನಾಲ್ಕನೇದು, ಜಿಲ್ಲಾ ಪಂಚಾಯಿತಿಯ ದಿನನಿತ್ಯದ ಕಾರ್ಯಗಳನ್ನು ನೋಡಿಕೊಳ್ಳಲು ನೇಮಕಗೊಳ್ಳುವ ಅಧಿಕಾರಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೆಯುತ್ತಾರೆ ಅಂದ್ರೆ ಇಲ್ಲಿ ನೋಡಿ, ಮುಖ್ಯ ಕಾರ್ಯ ನಿರ್ವಹಣಾ ನಿರ್ವಹಣಾಧಿಕಾರಿ. ಓಕೆನಾ? ಅಥವಾ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಅಂತ ಬೇರೆ ಬೇರೆನು ಬರೀಬಹುದು. ನಾನು ಕೂಡಿಸಿ ಬರೆದಿದ್ದೇನೆ. ಓಕೆನಾ ಮಕ್ಕಳೇ? ರೈಟ್. ಆ ನಂತರ ಐದನೇ ನೋಡಿ, ಐದನೇ ಕೊಟ್ಟಿದ್ದೇನೆ ಇಲ್ಲಿ, ಬೃಹತ್ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯು ಸೇರಿದಂತೆ ಕರ್ನಾಟಕದಲ್ಲಿರುವ ಒಟ್ಟು ಮಹಾನಗರ ಪಾಲಿಕೆಗಳ ಸಂಖ್ಯೆ ಡ್ಯಾಶ್ ಆಗಿದೆ. ಎಷ್ಟಂದ್ರೆ ಹನ್ನೊಂದು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಮುಗಿತು. ಮುಂದೇನಿದೆ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮುಂದೇನು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆಗಿನ ಎರಡನೇ ರೋಮನಂಕೆ. ಮುಂದೆ ನೋಡಿ, ಇಲ್ಲಿ ಎರಡನೇ ರೋಮನಕ್ಕೆ ಕೆಳಕಂಡ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತೆ. ಇವು ನೋಡ್ತಾ ಹೋಗೋಣ, ಯಾವ ರೀತಿ ನೋಟ್ಸ್ ಬರೋಕೆ ತಿಳಿಸ್ತಾ ಹೋಗ್ತಾನೆ.
ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ಮೂರು ಅಂತಕ್ಕಂಥ ಬರೀರಿ. ಆ ನಂತರ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಸ್ಥಳೀಯ ಸ್ವಯಂ ಸರ್ಕಾರಗಳು ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಆ ನಂತರ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸ ಯಾವತ್ತು ಬರ್ತಾ ಇರ್ತಾರೆ ಆ ದಿನಾಂಕವನ್ನ, ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ಆ ನಂತರ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳು ಅಂತಕ್ಕಂಥ ಬರೀರಿ. ಮೊದಲನೇ ರೋಮನ್ ಅಂಕೆ ಏನಿದೆ ಅಂದ್ರೆ ಬಿಟ್ಟ ಸ್ಥಳ ಇದೆ, ಅದು ಬರೆದ ನಂತರ ಆಗ ಎರಡನೇ ರೋಮನ್ ಅಂಕೆ ಕೆಳಕಂಡ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಇಲ್ಲಿ ನೋಡಿ, ಅಲ್ಲಿ ಐದು ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಇಲ್ಲಿ ಆರನೇ ಒಂದು ಪ್ರಶ್ನೆ ನೋಡಿದಾರಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳ ಉದ್ದೇಶಗಳಾವು, ಉದ್ದೇಶ ಏನು ಅಂತ ಕೇಳಿದ್ರೆ ಉತ್ತರ ಸ್ಥಳೀಯ ಸ್ವಯಂ ಸರ್ಕಾರ ಉದ್ದೇಶಗಳು ಅಂತಕ್ಕಂಥದ್ದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳು ಕೊಳ್ಳಲು ಸ್ಥಳೀಯರನ್ನೇ ಬಳಸಿಕೊಳ್ಳುವುದು ಅಂತಕ್ಕಂಥದ್ದು, ಜನಸಾಮಾನ್ಯರಿಗೆ ಆಡಳಿತ ತಜ್ಞನ ಒದಗಿಸುವುದು ಅಂತಕ್ಕಂಥದ್ದು. ಆ ನಂತರ ಅಧಿಕಾರಿಗಳನ್ನು ವಿಕೇಂದ್ರೀಕರಿಸಿ ಆಡಳಿತವನ್ನು ಹೆಚ್ಚು ಪರಿಣಾಮಕಾರಿಯಾಗುವಂತೆ ಮಾಡುವುದು ಅಂತಕ್ಕಂಥದ್ದು. ತಳಮಟ್ಟದಲ್ಲಿ ಜನರಿಗೆ ನಾಯಕತ್ವದ ಗುಣಲಕ್ಷಣಗಳನ್ನು ಅಭಿವೃದ್ಧಿಗೊಳಿಸುವುದು ಅಥವಾ ತರಬೇತಿ ನೀಡುವುದು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಆ ನಂತರ ಏಳನೇ ಪ್ರಶ್ನೆ ಇದೆ. ಏಳನೇ ಪ್ರಶ್ನೆ ಕೇಳಿದ್ರಲ್ಲಿ ನೀವು ವಾಸಿಸುವ ಪ್ರದೇಶವು ಗ್ರಾಮೀಣ ಅಥವಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವುದರ ವ್ಯಾಪ್ತಿಗೆ ಸೇರುತ್ತದೆ ಅಂತ ಕೇಳಿದ್ರೆ, ನೀವು ಪ್ರದೇ ಇದು ಗ್ರಾಮೀಣ ಅಥವಾ ನಗರ ಪ್ರದೇಶ ಸ್ಥಳೀಯ ಸಂಸ್ಥೆ ಯಾವ್ದು ಸೇರ್ತದೆ ಅಂತ ನೋಡಿ, ನಿಮ್ಮ ಸ್ಥಳ ಯಾವ ರೀತಿಯಾಗಿರುತ್ತೋ ಆ ರೀತಿ ಬರೀತಾ ಹೋಗಿ ಮಕ್ಕಳೇ. ಓಕೆನಾ? ನಾವಿರ್ತಕ್ಕಂಥದ್ದು ನಾವು ವಾಸಿಸುವ ಪ್ರದೇಶವು ಗ್ರಾಮೀಣ ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಸೇರುತ್ತದೆ ಅಂತಕ್ಕಂಥದ್ದು. ಇಲ್ಲ ನಿಮ್ದು ಇಲ್ಲಿ ನಗರ ಆಗಿದ್ರೆ ಏನ್ ಮಾಡ್ತೀರಾ, ನಾವು ವಾಸಿಸುವ ಪ್ರದೇಶವು ನಗರ ಸ್ಥಳೀಯ ಸಂಸ್ಥೆಗೆ ವ್ಯಾಪ್ತಿಗೆ ಸೇರುತ್ತದೆ ಅಂತಕ್ಕಂಥ ಬರಿತಾ ಹೋಗಿ. ಓಕೆ, ರೈಟ್. ಆ ನಂತರ ಎಂಟನೇ ನೋಡಿ, ಗ್ರಾಮ ಪಂಚಾಯಿತಿಯ ರಚನೆಯನ್ನು ತಿಳಿಸಿ ಅಂತ ಹೇಳಿದ್ರೆ. ಓಕೆ, ಇಲ್ಲಿ ಉತ್ತರ ನೋಡಿ ಯಾವ ರೀತಿ ಪ್ರಶ್ನೆ ಇದೆ ಅದೇ ರೀತಿ ಬರಿತಾ ಹೋಗಿ. ಗ್ರಾಮ ಪಂಚಾಯಿತಿಯ ರಚನೆಯ ಬಗ್ಗೆ ನೋಡುವುದಾದ್ರೆ ಅಂತಕ್ಕಂಥದ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಗ್ರಾಮ ಪಂಚಾಯಿತಿಗಳು ಜನಸಂಖ್ಯೆಯ ಆಧಾರವಾಗಿ ರಚಿತಗೊಳ್ಳುತ್ತವೆ. ಓಕೆನಾ? ಜನಸಂಖ್ಯೆ ಆಧಾರ ಮೇಲೆ ರಚನೆ ಆಗಿರ್ತದೆ. ಒಟ್ಟು ಐದು ಐದು ಸಾವಿರದಿಂದ ಏಳು ಸಾವಿರ ಜನಸಂಖ್ಯೆಗಳಿರುವ ಒಂದು ಗ್ರಾಮ ಅಥವಾ ಎರಡು ಮೂರು ಗ್ರಾಮಗಳು ಸೇರಿ ಒಂದು ಗ್ರಾಮ ಪಂಚಾಯಿತಿ ರಚನೆಯಾಗುತ್ತದೆ. ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ತಮ್ಮ ಪಂಚಾಯಿತಿ ವ್ಯಾಪ್ತಿಗೊಳಪಟ್ಟ ಪ್ರದೇಶಗಳಲ್ಲಿನ ವಯಸ್ಕ ಮತದಾರರಿಂದ ಚುನಾವಣೆಯನ್ನು ಆಯ್ಕೆಗೊಳ್ಳುತ್ತಾರೆ. ಅವ್ರು ಹೆಂಗ ಆಯ್ಕೆಗೊಳ್ತಾರೆ ಅಂದ್ರೆ ಏನ, ತಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಯಸ್ಕ ಮತದಾರರಿಂದ ಚುನಾವಣೆ ಆಗ್ತಾರೆ. ಆ ನಂತರ
ನಾಲ್ಕುನೂರು ಮತದಾರನಿಗೆ ಒಬ್ಬ ಪ್ರತಿನಿಧಿ ಆಯ್ಕೆಗೊಳ್ಳುತ್ತಾನೆ.
ಓಕೆನಾ? ಆ ನಂತರ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಮಹಿಳೆಯರಿಗೆ ಮೀಸಲಾತಿ ಸ್ಥಾನಗಳಿವೆ ಇಲ್ಲಿ. ಓಕೆನಾ? ಆ ನಂತರ ಗ್ರಾಮ ಪಂಚಾಯಿತಿಯ ಆಡಳಿತಾವಧಿ ಮೊದಲ ಸಭೆಯ ದಿನದಿಂದ ಆರಂಭಗೊಂಡ ಪೂರ್ಣ ಐದು ವರ್ಷದೊಳಗೆ ಇರ್ತದೆ. ಓಕೆನಾ? ಇದು ಐದು ವರ್ಷದೊಳಗೆ ಇರ್ತದೆ ಈ ಆಡಳಿತ, ಇಲ್ಲಿ ಗ್ರಾಮ ಪಂಚಾಯತಿ ಆಡಳಿತ ಅಂತಕ್ಕಂಥದ್ದು.
ಒಂಬತ್ತನೇ ನೋಡಿ, ಸ್ಥಳೀಯ ಸ್ವಯಂ ಸರ್ಕಾರಗಳ ಆದಾಯದ ಮೂಲಗಳಾವು ಅಂತ ಕೇಳಿದ್ರೆ ಉತ್ತರ ಸ್ಥಳೀಯ ಸ್ವಯಂ ಸರ್ಕಾರಗಳ ಆದಾಯದ ಮೂಲಗಳು ಅಂತ ಕಂಡು ಬಾರದು. ಇಲ್ಲಿ ಪಾಯಿಂಟ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ನೀರು, ಆರೋಗ್ಯ, ಶಿಕ್ಷಣ, ಗ್ರಂಥಾಲಯ ಮತ್ತು ವಾಚನಾಲಯಗಳ ಮೇಲಿನ ಉಪಕಾರದಿಂದ ಸಂಗ್ರಹಿಸುವ ಹಣ. ಇಲ್ಲಿ ಬಂದಿರತಕ್ಕಂಥ ಹಣದಿಂದ ಇದು ಆದಾಯದ ಮೂಲಗಳು ತಿಳಿಸ್ತಾ ಹೋಗ್ತೇನೆ, ಹೌದಾ? ಆದಾಯದ ಮೂಲ ಇದು. ಅದಾದ ನಂತರ ಇನ್ನೆದರಿಂದ ಬರ್ತದೆ ಅಂದ್ರೆ ಕಟ್ಟಡದ ತೆರಿಗೆ, ಟ್ಯಾಕ್ಸ್ ಕಟ್ಟೋದ್ರ ಮೂಲಕ, ಖಾಲಿ ಜಾಗದ ತೆರಿಗೆ, ಖಾಲಿ ಜಾಗದ ಟ್ಯಾಕ್ಸ್ ಕಟ್ಟೋದ್ರಿಂದ, ವ್ಯವಹಾರಿಕ ಸಂಸ್ಥೆಗಳ ಮೇಲಿನ ತೆರಿಗೆಯಿಂದ, ಮಾರುಕಟ್ಟೆಯಿಂದ, ಮನರಂಜನಾ ಮಂದಿರದಿಂದ ಮತ್ತು ಜಾಹೀರಾತುಗಾರರಿಂದ ವಸೂಲಿಯಾಗುವ ಒಟ್ಟು ತೆರಿಗೆ ಮೊತ್ತ, ಅದು ಮೊತ್ತ ಅದು ಆದಾಯದ ಮೂಲ ಆಗಿರುತ್ತದೆ. ಮತ್ತೆ ಪ್ರವಾಸಿ ತಾಣಗಳಿಂದ ಸಂಗ್ರಹಿಸಿದ ತೆರಿಗೆ ಆಗಿರುತ್ತದೆ. ಮತ್ತಿನ್ನೇನು ಅಂದ್ರೆ ಪಂಚಾಯತ್ ಆಸ್ತಿಗಳಿಂದ ಬರುವ ಬಾಡಿಗೆ ಹಾಗೂ ಗುತ್ತಿಗೆ ಹಣ ಕೂಡ ಇದು ಸಂಗ್ರಹ ಆಗ್ತಕ್ಕಂಥದ್ದು ಸರ್ಕಾರದ ಆದಾಯ ಇದು. ಅದಾನಂತರ ರಾಜ್ಯ ಸರ್ಕಾರದಿಂದ ದೊರೆಯುವ ಧನ ಸಹಾಯ ಅಥವಾ ಅನುದಾನ ಮೊತ್ತ ಸಿಗ್ತಾ ಇರ್ತದೆ. ಅದಕ್ಕೆ ಸ್ಥಳೀಯ ಸ್ವಯಂ ಸರ್ಕಾರ ಆದಾಯದ ಮೂಲಗಳು ಎಲ್ಲವೂ ಕೂಡ ಇದರಿಂದ ಹಣ ಹೋಗ್ತಾ ಇರ್ತದೆ ಅದಕ್ಕೆ. ಓಕೆ, ಹತ್ತನೇ ಒಂದು ಪ್ರಶ್ನೆ ನೋಡಿ. ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ಥಾಯಿ ಸಮಿತಿಗಳನ್ನು ರಚಿಸಿಕೊಳ್ಳುವ ಅಗತ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ರೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಉತ್ತರ, ಸ್ಥಳೀಯ ಸಂಸ್ಥೆಗಳ ಸಮರ್ಥ ಆಡಳಿತದ ನಿರ್ವಹಣೆಗಾಗಿ ನಾಲ್ಕು ಸ್ಥಾಯಿ ಸಮಿತಿಗಳನ್ನು ರಚಿಸಿಕೊಳ್ಳಲಾಗುತ್ತದೆ. ಗ್ರಾಮ ಪಂಚಾಯಿತಿಗಳ ವಾರ್ಷಿಕ ಯೋಜನಾ ಪ್ರಸ್ತಾವನೆಗಳನ್ನು ಕ್ರೋಢೀಕರಿಸಿ ಜಿಲ್ಲಾ ಪಂಚಾಯಿತಿಗಳಿಗೆ ಸಲ್ಲಿಸಲು. ಅದಾನಂತರ ರಾಜ್ಯ ಸರ್ಕಾರ ಅಥವಾ ಜಿಲ್ಲಾ ಪಂಚಾಯಿತಿಗಳು ಸೂಚಿಸುವ ಎಲ್ಲಾ ಕಲ್ಯಾಣದಾಯಕ ಕಾರ್ಯಕ್ರಮ ಅಥವಾ ಯೋಜನೆಗಳನ್ನು ಕಾರ್ಯಗತಗೊಳಿಸಲು. ಇವು ಏನಾಗಿರ್ತದೆ, ಸ್ಥಳೀಯ ಸಂಸ್ಥೆಗಳ ಸ್ಥಾಯಿ ಸಮಿತಿಗಳನ್ನು ರಚಿಸಿಕೊಳ್ಳುವ ಅಗತ್ಯವಿದೆ ಅಂತ ನಾವು ನೋಡೋಣ. ಆ ಅಂತ ಹತ್ತನೇದಾಯ್ತಲ್ಲ. ಈಗ ಹನ್ನೊಂದನೇ ಒಂದು ಪ್ರಶ್ನೆಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾ ಮೀಸಲಾತಿಯನ್ನು ಕಲ್ಪಿಸಲಾಗಿರುವ ಸದಸ್ಯ ವರ್ಗದ ಪಟ್ಟಿ ನೀಡಿ ಅಂತ ಕೇಳಿದ್ರೆ ಯಾವ್ಯಾವುದು ಅಂದ್ರೆ ಉತ್ತರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಮಹಿಳಾ ಮೀಸಲಾತಿ ಅಂತಕ್ಕಂಥದ್ದು. ಓಕೆ, ಹನ್ನೆರಡು ನೋಡಿ, ಒಂದು ಪ್ರದೇಶವನ್ನು ಪಟ್ಟಣ ಮತ್ತು ನಗರವೆಂದು ವರ್ಗೀಕರಿಸಲು ಇರಬೇಕಾದ ಜನಸಂಖ್ಯೆ ಪ್ರಮಾಣವೆಷ್ಟು ಅಂತ ಕೇಳಿದ್ರೆ ಓಕೆ ನೋಡಿ ಮಕ್ಕಳೇ, ಉತ್ತರ ಇಪ್ಪತ್ತರಿಂದ ಐವತ್ತು ಸಾವಿರದೊಳಗಿನ ಜನಸಂಖ್ಯೆಯನ್ನು ಹೊಂದಿರುವ ಪ್ರದೇಶವನ್ನು ಪಟ್ಟಣವೆಂದು ಪರಿಗಣಿಸಲಾಗಿದೆ. ನೋಡ್ರಿ, ಇಪ್ಪತ್ತರಿಂದ ಐವತ್ತು ಸಾವಿರ ಜನ ಇದ್ರೆ ಅದು ಪಟ್ಟಣ ಅದು. ಅದೇ ಇಲ್ಲಿ ಐವತ್ತರಿಂದ ಮೂರು ಲಕ್ಷದೊಳಗೆ ಜನಸಂಖ್ಯೆಯನ್ನು ಹೊಂದಿರುವ ಪ್ರದೇಶವನ್ನು ನಗರವೆಂತಲೂ ವರ್ಗೀಕರಿಸಲಾಗಿದೆ. ನೋಡಿ, ಪಟ್ಟಣಕ್ಕೂ ನಗರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಅಂದ್ರಿಗಿನ ನಗರ ಅಂದ್ರಿಗಿನ ಐವತ್ತರಿಂದ ಮೂರು ಲಕ್ಷ ಅಂದ್ರೆ ಐವತ್ ಸಾವಿರದಿಂದ ಮೂರು ಲಕ್ಷದೊಳಗಿನ ಜನಸಂಖ್ಯೆ ಇದ್ರಿಗಿನ ಅದನ್ನ ನಗರವೆಂತಲೂ ಕರೀತಾರೆ.
ಓಕೆ ಮಕ್ಕಳೇ, ಆ ನಂತರ ಕೊನೆಯ ಪ್ರಶ್ನೆ ನೋಡಿ, ಹದಿಮೂರನೇದು, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮೂರು ಹಂತಗಳಾವುವು ಅಂತ ಕೇಳಿದೆ. ಉತ್ತರ ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ಬರೀತಾ ಹೋಗಿ. ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮೂರು ಹಂತಗಳು ಅಂತ ಕಂಡುಬಾರ್ದು. ಮೊದಲನೇದು ಗ್ರಾಮ ಪಂಚಾಯತಿ, ಎರಡನೇದು ತಾಲೂಕು ಪಂಚಾಯತಿಗಳು, ಮೂರನೇದು ಜಿಲ್ಲಾ ಪಂಚಾಯತಿಗಳು ಅಂತ ನೋಡ್ಬೋದು. ಓಕೆ, ಇವು ಹಂತಗಳು ಇವು. ಹಾಗಾದ್ರೆ ಈ ಒಂದು ವಿವರಣೆ ತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇನ್ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಹೇಳಿ ಕಾನ್ಸ್ಟೇಟ್ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.